ತಿಂಗಳಿಗೆ 5,000 ರೂಪಾಯಿ ಮಾಶಾಸನ ಕೊಡಬೇಕು ಅಂತ. ಎಲ್ರಿಗೂ ಮಾಶಾಸನ ಕೊಡ್ತಾ ಇದ್ದಾರೆ. ನಾನು ಅರ್ಚಕರಿಗೆ ಅಂತ ಯಾಕೆ ಒತ್ತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಾವು ಬಡವರು ಅಂತ ಹೇಳ್ತಾ ಇದ್ರೆ ಶ್ರೀ ದೇವಸ್ಥಾನದ ಅರ್ಚಕರನ್ನೇ ಹೇಳ್ಬೋದು ನಾವು. ಅವರು ಅನೇಕ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅವರಿಗೆ ಅರ್ಚಕ ಗೌರವ ನಿಧಿ ಕೊಟ್ಟು 5,000 ರೂಪಾಯಿಗಳು ಕೊಡಬೇಕು ಅಂತ ನಮ್ಮ ಆಗ್ರಹ. ಮೂರನೇದು, ರಾಮಲಿಂಗಾರೆಡ್ಡಿ ಅವರನ್ನು ನಾನು ಹೃತ್ಪೂರ್ವಕವಲ್ಲ, ಎದ್ದು ನಿಂತು ನಮಸ್ಕರಿಸಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಈ ಸಮುದಾಯದ ಪರವಾಗಿ. ಅನೇಕ ಕಾರ್ಯಕ್ರಮಗಳನ್ನು ತಗೊಂಡಿದ್ದಾರೆ ಅವರು. ಈಗ ತಾನು ದೀಕ್ಷಿತರು ಹೇಳಿದಾಗೆ ಸತ್ರ ವಿಮೆ 2 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ, ಯಾತ್ರೆಗಳು, ಶಿಕ್ಷಣ, ಆರೋಗ್ಯ ಇದನ್ನೆಲ್ಲ ಮಾಡಿದ್ದಾರೆ. ಅವರು ನಮಗೆ ಸಿಕ್ಕಿದಂತಹ ಅದೃಷ್ಟಕ್ಕೆ ಸಿಕ್ಕಿದಂತಹ ಒಬ್ಬರು ಮಂತ್ರಿಗಳು. ಆದರೆ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಈ ಸುದ್ದಿ ದೊರೆಗೆ ಮುಟ್ಟಬೇಕು. ನಾವು ಅದಕ್ಕೂ ಕೂಡ ನಾವೆಲ್ಲ ಪ್ರಯತ್ನ ಪಟ್ಟಿದ್ದೇವೆ. ನಾವು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳೆಲ್ಲ ಅತ್ಯಂತ ಸಹಾನುಭೂತಿಯಿಂದ ನಮಗೆ ಹೇಳಿದ್ದಾರೆ. ಆದರೆ ತಮ್ಮ ಮೂಲಕ ತಾವೇ ನಮಗೆ ದೀಕ್ಷಿತ್ ಹೇಳಿದಾಗೆ ಪತ್ರಿಕಾ ಮಾಧ್ಯಮದವರೇ ನಮಗೆ ಇಷ್ಟರವರೆಗೆ ಶಕ್ತಿ ಕೊಟ್ಟ ಕಾರಣ ತಮ್ಮ ಮೂಲಕ ನಾವು ಮತ್ತೊಮ್ಮೆ ಅಪೀಲ್ ಮಾಡೋದೇನೆಂದರೆ, ಅನೇಕ ದೇವಸ್ಥಾನಗಳ ಆಸ್ತಿ ಪಾಸ್ತಿಗಳನ್ನು ಪಟ್ಟಭದ್ರ ಹಿತಾಸಕ್ತಿಗಳು ವಶಪಡಿಸಿಕೊಂಡಿವೆ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಬರುತ್ತೆ ಅದರಲ್ಲಿ. ಅದಕ್ಕೆ ಸ್ವಲ್ಪ ಮನಸ್ಸು ಮಾಡಿದ್ರೆ ಉಳಿದ ಕಡೆ ಎಲ್ಲ ಸರ್ಕಾರ ಮಾಡುತ್ತೆ. ಒಬ್ಬ ಉನ್ನತ ನ್ಯಾಯಾಧೀಶನ ಕೆಳಗಡೆಯೋ ಅಥವಾ ಉನ್ನತ ಅಧಿಕಾರಿಗಳ ಕಡೆಯೋ ಒಂದು ಕಾರ್ಯಪಡೆಯನ್ನು ಕಾಲಮಿತಿಯಲ್ಲಿ ಮಾಡಿದರೆ, ಮಾನ್ಯ ಎಸ್ ರಾಮಸ್ವಾಮಿ, ಅರಕಲಗೂಡು ರಾಮಸ್ವಾಮಿ ಅವರು ಆ ಮುಜರಾಯಿ ಇಲಾಖೆಯ ಸೆಕ್ರೆಟರಿ ಆಗಿದ್ದಾಗ ವಿಸ್ತೃತವಾದ ವರದಿಯನ್ನು ತಯಾರು ಮಾಡಿದ್ದಾರೆ. ಅದನ್ನು ಇಂಪ್ಲಿಮೆಂಟ್ ಮಾಡಿದರೆ ನಮ್ಮೆಲ್ಲ ದೇವಸ್ಥಾನಗಳನ್ನು ಮತ್ತೊಮ್ಮೆ ನಾವು ವೈಭವೀಕರಿಸಬಹುದು. ಅದಕ್ಕೂ ಕೂಡ ನಾವು ಆಗ್ರಹ ಮಾಡ್ತಾ ಇದ್ದೇವೆ.